ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೇವಾಡಿ ಇಂಗಳೇಶ್ವರದಲ್ಲಿ ಜನಿಸಿ ಬಂದು, ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೇವಾಡಿ ಇಂಗಳೇಶ್ವರದಲ್ಲಿ ಜನಿಸಿ ಬಂದು, ಈ ಧರೆಗೆ ಬೆಳಕಾಗಿ ನೀ ಬಂದೆಯಂದು, ಈ ಧರೆಗೆ ಬೆಳಕಾಗಿ ನೀ ಬಂದೆಯಂದು, ಶರಣರ ಕರುಳಿನ ಆರಾಧ್ಯ ಸಿಂಧು. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ಮಾದಾಂಬೆ ಮಾದರಸರ ಪ್ರೇಮ ಪುತ್ರನೇ, ಸಮತೆಯ ತವ ನಿಧಿಯ ಅನುಭಾವಿಯೇ. ಮಾದಾಂಬೆ ಮಾದರಸರ ಪ್ರೇಮ ಪುತ್ರನೇ, ಸಮತೆಯ ತವ ನಿಧಿಯ ಅನುಭಾವಿಯೇ. ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ, ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ, ವಚನದ ನವನೀತ ಸಾರ್ವಭೌಮನೇ, ವಚನದ ನವನೀತ ಸಾರ್ವಭೌಮನೇ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ಅರುಹಿನ ಕುರುಹಾಗಿ ಇಷ್ಟಲಿಂಗ ಕೊಟ್ಟೆ, ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ. ಅರುಹಿನ ಕುರುಹಾಗಿ ಇಷ್ಟಲಿಂಗ ಕೊಟ್ಟೆ, ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ. ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ, ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ, ನಿಮ್ಮ ನಡೆ ನುಡಿಯೇ ನಮಗೆಲ್ಲ ಸಾಧನ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ಶರಣಾಗತ ರಕ್ಷಕ ಕರುಣಾಕರನೇ, ಶರಣಾಗತ ರಕ್ಷಕ ಕರುಣಾಕರನೇ. ಜೈ ಗುರು ಬಸವೇಶ, ಹರ ಹರ ಮಹಾದೇವ್.